Hi friends, welcome back to my channel Talk with Hema. Friends, ಇವತ್ತಿನ ವಿಡಿಯೋ ಟಾಪಿಕ್ ಬಂದ್ಬಿಟ್ಟು how to dress according to our body shape. ಅಂದ್ರೆ ನಮ್ಮ ಬಾಡಿ ಶೇಪ್ಗೆ ತಕ್ಕಂತೆ ನಾವು ಹೇಗೆ ಡ್ರೆಸ್ಸಿಂಗ್ ನ ಮಾಡ್ಕೊಳ್ಳೋದು ಅಂತ. ಸೊ ಫ್ರೆಂಡ್ಸ್, ಇವಾಗ ಡ್ರೆಸ್ಸಿಂಗ್ ಅಂತಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಕೂಡ ಡ್ರೆಸ್ಸಿಂಗ್ ಅಂದ್ರೆ ತುಂಬಾ ಇಷ್ಟ. ಒಂದ್ ಸೆಟ್ ಡ್ರೆಸ್ ನ ತಗೋಬೇಕು ಅಂತಂದ್ರೆ ಎಷ್ಟೊಂದೆಲ್ಲ ಆನ್ಲೈನ್ ಅಲ್ಲಿ ಸರ್ಚ್ ಮಾಡ್ತೀವಿ, ಹಾಗೆ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡ್ತೀವಿ, ಹತ್ತಾರು ಶಾಪ್ ಗಳಲ್ಲಿ ಆ ಒಂದು ಡ್ರೆಸ್ ನ ಸರ್ಚ್ ಮಾಡಿ ಶಾಪ್ ಕೀಪರ್ ಹತ್ರ ಮಾತಾಡ್ಕೊಂಡು ಬಾರ್ಗಿಂಗ್ ಮಾಡ್ಕೊಂಡು ಫೈನಲ್ ಆಗಿ ಒಂದು ಡ್ರೆಸ್ ನ ತಗೋತೀರಾ, ಓಕೆನಾ? ಅದೇ ತರಹ ಆ ಒಂದು ಡ್ರೆಸ್ ನಿಮ್ ಬಾಡಿ ಶೇಪ್ ಗೆ ಕರೆಕ್ಟ್ ಆಗಿ ಫಿಟ್ ಆಗಿದೆ ಇಲ್ವಾ ಅಂತ ನೀವು ಚೆಕ್ ಮಾಡ್ತೀರಾ? ಖಂಡಿತವಾಗ್ಲೂ ಇಲ್ಲ. ಯಾಕೆಂದ್ರೆ ನೀವು ಆ body shape ಬಗ್ಗೆ ಗಮನನೇ ಇರೋದಿಲ್ಲ. ಬರೀ ಡ್ರೆಸ್ ಚೆನ್ನಾಗಿದೆಯಾ, ಕಲರ್ ಚೆನ್ನಾಗಿದೆಯಾ, ಡಿಸೈನ್ ಚೆನ್ನಾಗಿದೆಯಾ ಅನ್ನೋದ್ರ ಕಡೆನೇ ಜಾಸ್ತಿ ಗಮನ ಇರುತ್ತೆ. ಆ ಒಂದು ಡ್ರೆಸ್ ನಿಮ್ಮ ಬಾಡಿ ಶೇಪ್ಗೆ ಮ್ಯಾಚ್ ಆಗುತ್ತಾ ಇಲ್ವಾ ಅನ್ನೋದನ್ನ ನೀವು ಖಂಡಿತವಾಗ್ಲೂ ವಿಚಾರ ಮಾಡೋದಿಲ್ಲ. ಹಾಗೇನೆ ಇನ್ನು ಕೆಲವೊಂದಿಷ್ಟು ಜನಕ್ಕೆ ನಾವು ಈ ತರನು ವಿಚಾರ ಮಾಡ್ಬೇಕಾ ಅನ್ನೋದು ಸಹ ಗೊತ್ತಿರೋದಿಲ್ಲ. ಸೊ ಆಲ್ರೆಡಿ ಗೊತ್ತಿದ್ದವ್ರಿಗಾಯ್ತು, ಗೊತ್ತ ಇಲ್ಲದೆ ಇರೋರ್ಗಾಯ್ತು, ಇಬ್ಬರಿಗೂ ಸೇರಿಸಿ ಈ ಒಂದು ವಿಡಿಯೋ ತುಂಬಾನೇ ಯೂಸ್ಫುಲ್ ಆಗಿದೆ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಫ್ರೆಂಡ್ಸ್, ಇಲ್ಲಿ ಅಕಾರ್ಡಿಂಗ್ ಟು body shape ನೀವು ನಿಮ್ಮ ಡ್ರೆಸ್ಸಿಂಗ್ ನ ಮಾಡ್ಕೊಂಡ್ರಿ ಅಂತಂದ್ರೆ ಔಟ್ಲುಕ್ ತುಂಬಾನೇ ಚೆನ್ನಾಗಿರುತ್ತೆ, ಮತ್ ನೀವು ಕಂಫರ್ಟ್ ಆಗಿ ಇರ್ತೀರಾ, ಹಾಗೆ ಫೀಲ್ ಬೆಟರ್ ಅಂತ ಕೂಡ ಹೇಳ್ಬಹುದು. ಸೊ ಮತ್ತೆ ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಲ್ಲ, ಮರೀದೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. body shape ನ ಹೇಗೆ ತಿಳ್ಕೊಳ್ಳೋದು ಅಂತಂದ್ರೆ ತುಂಬಾನೇ ಈಸಿ ಫ್ರೆಂಡ್ಸ್. ಇಂಚ್ ಟೇಪ್ ನ ತಗೊಂಡ್ಬಿಟ್ಟು ನಿಮ್ಮ ಶೋಲ್ಡರು, ವೇಸ್ಟ್ ಮತ್ತೆ ಬಸ್ಟ್ ಸೈಜು, ಹಾಗೇನೆ ಹಿಪ್ ಮೆಜರ್ಮೆಂಟ್, ಈ ಒಂದ್ ನಾಲ್ಕು ಮೆಜರ್ಮೆಂಟ್ ನ ನೀವು ನೋಟ್ ಮಾಡ್ಕೊಂಡು ಅದಕ್ಕೆ ತಕ್ಕಂತೆ ನೀವು ಇಲ್ಲಿ body shape ನ ಈಸಿಯಾಗಿ ಫೈಂಡ್ ಔಟ್ ಮಾಡ್ಕೋಬಹುದು. ಆಲ್ರೆಡಿ ಆ ಒಂದು ವಿಡಿಯೋನ ನನ್ನ ಚಾನೆಲ್ ನಲ್ಲಿ ನಾನು ಹಾಕಿದ್ದೀನಿ, ಮರೀದೆ ಆ ಒಂದು ವಿಡಿಯೋನ ನೋಡಿ. ಆ ಒಂದು ವಿಡಿಯೋದ ಲಿಂಕ್ I button ಅಲ್ಲಿ ಇರುತ್ತೆ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಯಾವ ತರದ body shape ನ ನಾವು ನೋಡ್ತೀವಿ ಅಂದ್ರೆ ಪಿಯರ್ ಅಥವಾ ಟ್ರಯಾಂಗಲ್ body shape, ಹಾಗೇನೆ rectangle body shape, hour glass body shape ಮತ್ತೆ ಆಪಲ್ body shape. ಈ ಒಂದು ಮೇಜರ್ ಆಗಿರುವಂತಹ body shape ಅಂತಂದ್ರೆ ಈ ಒಂದು ನಾಲ್ಕು body shape. ಇದರಲ್ಲಿ ನೀವು ಯಾವ ಒಂದು ಬಾಡಿ ಶೇಪ್ ಗೆ ಬರ್ತೀರಾ ಅನ್ನೋದನ್ನ ಈಸಿಯಾಗಿ ಫೈಂಡ್ ಔಟ್ ಮಾಡ್ಕೊಂಡ್ರೆ ಅಂತಂದ್ರೆ ಇನ್ನೂ ಸುಲಭವಾಗಿ ಡ್ರೆಸ್ಸಿಂಗ್ ನ ನೀವು ಕ್ಯಾರಿ ಮಾಡಬಹುದು. ಸೊ ಫ್ರೆಂಡ್ಸ್, ಹಾಗಿದ್ರೆ ಇವಾಗ ಮೊದಲನೇ body shape ಬಂದ್ಬಿಟ್ಟು ಪಿಯರ್ ಅಥವಾ ಟ್ರಯಾಂಗಲ್ body shape. ಅಂದ್ರೆ ಅಪ್ಪರ್ ಬಾಡಿ ಸ್ವಲ್ಪ ನ್ಯಾರೋ ಸೈಜ್ ಅಲ್ಲಿ, ಅಂದ್ರೆ ಸ್ಮಾಲ್ ಸೈಜ್ ಅಲ್ಲಿ ಇರುತ್ತೆ, ಹಾಗೆ ಲೋವರ್ ಬಾಡಿ ಬಂದ್ಬಿಟ್ಟು ಸ್ವಲ್ಪ ಅಗಲವಾಗಿರುತ್ತೆ. ಅಂದ್ರೆ ಒಂದು ಟ್ರಯಾಂಗಲ್ ಶೇಪ್ ಅಲ್ಲಿ ಈ ಒಂದು ಬಾಡಿ ಶೇಪ್ ನವರು ಇರ್ತಾರೆ. ಒಂದು ಪಿಯರ್ ಫ್ರೂಟ್ ಇರುತ್ತಲ್ಲ, ಅದನ್ನ ಗೆಸ್ ಮಾಡ್ಕೊಂಡ್ರೆ ಅಂದ್ರೆ ಈಸಿಯಾಗಿ ನೀವು ಇದನ್ನ ಫೈಂಡ್ ಔಟ್ ಮಾಡ್ಕೋಬಹುದು. ಸೊ ಈ ತರ body shape ಇರೋರು, ಸೊ ಫ್ರೆಂಡ್ಸ್, ಇಲ್ಲಿ ಶೋಲ್ಡರ್ ನಿಮ್ದು ತುಂಬಾ ಚಿಕ್ಕದಾಗಿ ಇರೋದ್ರಿಂದ ನೀವು ಆ ಶೋಲ್ಡರ್ ನ ಬ್ರಾಡ್ ಆಗಿ ತೋರಿಸೋ ತರ ನೆಕ್ ಲೈನ್ ನ ಚೂಸ್ ಮಾಡ್ಕೋಬೇಕು. ಸೊ ಇಲ್ಲಿ ಬೋಟ್ ನೆಕ್ ಮತ್ತೆ ಕಾಲರ್ ನೆಕ್ ನಿಮ್ಮ ಶೋಲ್ಡರ್ ನ ಇನ್ನೂ ಸ್ವಲ್ಪ ಬ್ರಾಡ್ ಆಗಿ ತೋರಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಬೋಟ್ ನೆಕ್ ಮತ್ತೆ ಕಾಲರ್ ನೆಕ್ ನ ಪ್ರಿಪೇರ್ ಮಾಡಿ. ಮತ್ತೆ ವಿ ನೆಕ್ ನ we are ಮಾಡ್ಬಿಡಿ. ಯಾಕೆಂದ್ರೆ ಡೀಪ್ ವಿ ನೆಕ್ ಬಂದ್ಬಿಟ್ಟು ಆಲ್ರೆಡಿ ಶೋಲ್ಡರ್ ಸ್ವಲ್ಪ ಸಣ್ಣ ಇರೋದ್ರಿಂದ ವಿ ನೆಕ್ ಹಾಕೊಂಡ್ರಿ ಅಂತಂದ್ರೆ ಇನ್ನೂ ಅದ್ ಶೋಲ್ಡರ್ ಬಂದ್ಬಿಟ್ಟು ಚಿಕ್ಕದಾಗಿ ಕಾಣಿಸುತ್ತೆ, ಮತ್ತೆ ನೋಡೋದಕ್ಕೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ.
ಹಾಗೆ ಸ್ಲೀವ್ಸ್ ಅಂತ ನೋಡೋದಾಯ್ತು ಅಂತಂದ್ರೆ ಪಫ್ ಸ್ಲೀವ್ಸ್ ನ ವಿಯರ್ ಮಾಡಿ. ಯಾಕೆ ಅಂದ್ರೆ ಇಲ್ಲಿ ನೆಕ್ ಮತ್ತೆ ಸ್ಲೀವ್ಸ್ ನಿಮ್ಮ ಶೋಲ್ಡರ್ ನ ವೈಡರ್ ಆಗಿ ಮತ್ತೆ ಸ್ವಲ್ಪ ಚಿಕ್ಕದಾಗಿ ಕಾಣಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೇನೆ ಇಲ್ಲಿ ನಿಮ್ಮ ಶೋಲ್ಡರ್ ಕಡೆ ಹೆಚ್ಚು ಗಮನ ಕೊಡೋದ್ರಿಂದ ನೀವು ಪಫ್ ಸ್ಲೀವ್ ಅಥವಾ ಬೆಲ್ ಸ್ಲೀವ್ ಮತ್ತೆ ರಫೆಲ್ ಸ್ಲೀವ್ ಈ ತರ ಒಂದು ಶೋಲ್ಡರ್ ಮತ್ತೆ ಸ್ಲೀವ್ ನ ಸ್ವಲ್ಪ ಬ್ರಾಡ್ ಆಗಿ ತೋರಿಸೋ ತರ ನೆಕ್ ಲೈನ್ ಮತ್ತೆ ಮತ್ತೆ ಸ್ಲೀವ್ಸ್ ನ ನೀವು ಇಲ್ಲಿ ಚಾಯ್ಸ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಕುರ್ತಿ ಅಂತ ನೋಡೋದಾಯ್ತು ಅಂತಂದ್ರೆ ಮಿಡ್ ಲೈನ್ ಕುರ್ತಿನ ವಿಯರ್ ಮಾಡಿ. ಆ ಕುರ್ತಿ ಜೊತೆಗೆ ನಾರ್ಮಲ್ ಪ್ಯಾಂಟ್ ನ ಹಾಕೊಳ್ಳಿ, ಲೆಗಿಂಗ್ಸ್ ನ ಅವಾಯ್ಡ್ ಮಾಡಿ. ಯಾಕೆ ಅಂತಂದ್ರೆ ಆಲ್ರೆಡಿ ಲೋವರ್ ಬಾಡಿ ಬಂದ್ಬಿಟ್ಟು ಅಗಲವಾಗಿ ಇರೋದ್ರಿಂದ ಲೆಗಿಂಗ್ಸ್ ನ ವಿಯರ್ ಮಾಡಿದ್ರಿ ಅಂತಂದ್ರೆ ಅದು ಬಾಡಿಗೆ ಅಟ್ಯಾಚ್ ಆಗುತ್ತೆ, ಆ ಒಂದು ವೈಡರ್ ಪಾರ್ಟ್ ಇನ್ನೂ ವೈಡ್ ಆಗಿ ಕಾಣಿಸೋದಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀವು ಒಂದು ಫ್ಲೇಯರ್ ಪ್ಯಾಂಟ್ ನ ವಿಯರ್ ಮಾಡಿ, ನಾರ್ಮಲ್ ಸಲ್ವಾರ್ ಪ್ಯಾಂಟು ಹಾಗೇನೆ ಪ್ಯಾರಲಲ್ ಪ್ಯಾಂಟು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೂಸ್ ವಿಯರ್ ಅಲ್ಲಿ ಇರುವಂತಹ ಒಂದು ನಾರ್ಮಲ್ ಪ್ಯಾಂಟ್ ನ ವಿಯರ್ ಮಾಡಿ. ಹಾಗೇನೆ ಈ ಒಂದು ಟಿನಿ ಜೀನ್ಸ್ ಅಂತ ಏನಿರುತ್ತಲ್ಲ, ಈ ಒಂದು ಟೈಟ್ ಆಗಿರುವಂತಹ ಜೀನ್ಸ್, ಅದನ್ನು ಕೂಡ ಅವಾಯ್ಡ್ ಮಾಡಿ. ಜೀನ್ಸ್ ವಿಯರ್ ಮಾಡ್ಲೇಬೇಕು ಅಂತಂದ್ರೆ ಹೈ ವೇಸ್ಟೆಡ್ ಜೀನ್ಸ್ ನ ನೀವು ಇಲ್ಲಿ ಕೂಡ ಟ್ರೈ ಮಾಡಬಹುದು. ಹಾಗೇನೆ ಸ್ಕರ್ಟ್ಸ್ ನ ಕೂಡ ಟ್ರೈ ಮಾಡಿ. ನೀವು ಕುರ್ತಿ ಫ್ಯಾಬ್ರಿಕ್ ನ ಚೂಸ್ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಒಂದು ಸಾಫ್ಟ್ ಆಗಿರೋ ಫ್ಯಾಬ್ರಿಕ್ ನ ಚೂಸ್ ಮಾಡ್ಕೊಳ್ಳಿ. ಒಂದು ಕಾಟನ್ ಮತ್ತೆ ತುಂಬಾ ಎಕ್ಸ್ಟ್ರಾ ಗಂಜಿ ಇರೋ ಇರುವಂತ ಒಂದು ಥಿಕ್ ಫ್ಯಾಬ್ರಿಕ್ ನ ಚೂಸ್ ಮಾಡ್ಕೋಬೇಡಿ. ಯಾಕೆಂದ್ರೆ ಆ ಒಂದು ಲಾಂಗ್ ಡ್ರೆಸ್ ಯಾವ್ದೊಂದು ಫ್ಯಾಬ್ರಿಕ್ ನ ನೀವು ವಿಯರ್ ಮಾಡಿದ್ರೆ ಅಂತ ಕೂಡ ಅದು ಫ್ಲೇರ್ಡ್ ಆಗಿ ನಿಂತ್ಕೋಬೇಕು. ಒಂದು ಸಾಫ್ಟ್ ಆಗಿರುವಂತ ಫ್ಯಾಬ್ರಿಕ್ ನ ಚೂಸ್ ಮಾಡ್ಕೊಳ್ಳಿ. ಶಾರ್ಟ್ ಟಾಪ್ಸ್ ನು ಕೂಡ ನೀವು ಇಲ್ಲಿ ವಿಯರ್ ಮಾಡಬಹುದು. ಹಾಗೇನೆ ಶಾರ್ಟ್ ಟಾಪ್ ಗೆ ಕೋಲ್ಡ್ ಶೋಲ್ಡರ್ ಆಗಿತ್ತು ಅಂತಂದ್ರೆ ಇನ್ನೂ ಬೆಸ್ಟ್ ಆಗಿ ಕಾಣಿಸುತ್ತೆ. ಒಂದು ಕೋಲ್ಡ್ ಶೋಲ್ಡರ್ ಪ್ಯಾಟರ್ನ್ ಬಂದ್ಬಿಟ್ಟು ಹೇಗಿದೆ, ಅದು ಓಪನ್ ಆಗಿರೋ ಪಾರ್ಟ್ ಏನಿದೆ ಅದು ಶೋಲ್ಡರ್ ನ ಅಗಲವಾಗಿ ಕಾಣಿಸುತ್ತೆ. ಲೋವರ್ ಬಾಡಿಗೆ ಅಪ್ಪರ್ ಬಾಡಿನ ಮ್ಯಾಚ್ ಮಾಡ್ಕೊಂಡು ಡ್ರೆಸ್ಸಿಂಗ್ ನ ಇನ್ನೂ ತುಂಬಾ ಚೆನ್ನಾಗಿ ನೀವು ಕ್ಯಾರಿ ಮಾಡಬಹುದು. ಹಾಗೆ ಸೆಕೆಂಡ್ ಅಲ್ಲಿ ನೋಡೋದಾಯ್ತು ಅಂತಂದ್ರೆ apple body shape. Apple body shape ನ ಓವರ್ ಸೈಜ್ body shape ಅಂತ ಕೂಡ ಕರೀತಾರೆ. ಇವಾಗ ನೀವೇನ್ ಹೇಳ್ತೀರಲ್ಲ ಒಂದು ಫ್ಯಾಟ್ ಬಾಡಿ ಅಂತ ಹೇಳ್ಬಿಟ್ಟು ಅದು ಆಪಲ್ body shape ಅಂತ ಹೇಳ್ಬಿಟ್ಟು. ಈ ಒಂದು body shape ಹೇಗಿರುತ್ತೆ ಅಂದ್ರೆ ಅಪ್ಪರ್ ಬಾಡಿ ಮತ್ತೆ ಲೋವರ್ ಬಾಡಿ ತುಂಬಾನೇ ವೈಡ್ ಆಗಿರುತ್ತೆ, ಒಂದು ಬ್ರಾಡ್ body shape ಅಂತ ಕೂಡ ಹೇಳ್ಬಹುದು. ಸೊ ಇಲ್ಲಿ ಬಂದ್ಬಿಟ್ಟು ನೆಕ್ ಲೈನ್ ಮತ್ತೆ ಸ್ಲೀವ್ ಗೆ ತುಂಬಾನೇ ಪ್ರಿಫರೆನ್ಸ್ ಕೊಡ್ಬೇಕು. ಯಾಕೆ ನೆಕ್ ಲೈನ್ ಅಲ್ಲಿ ವಿ ನೆಕ್ ತುಂಬಾನೇ ಕಂಫರ್ಟ್ ಆಗಿರುತ್ತೆ. ಅದು ಬಂದ್ಬಿಟ್ಟು ನಿಮ್ಮ ಅಪ್ಪರ್ ಬಾಡಿನ ಸ್ವಲ್ಪ ಸ್ಲಿಮ್ ಆಗಿ ಕಾಣಿಸೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೇನೆ ಸ್ಲೀವ್ಸ್ ಅಂತ ಬಂದ್ರೆ ತ್ರೀ ಫೋರ್ತ್ ಸ್ಲೀವ್ಸ್ ನ ಹಾಕೊಳ್ಳಿ, ಶಾರ್ಟ್ ಸ್ಲೀವ್ಸ್ ನ ಅವಾಯ್ಡ್ ಮಾಡಿ. ಇವಾಗ ಶಾರ್ಟ್ ಸ್ಲೀವ್ ಹಾಕೊಂಡ್ರೆ ಅಂತಂದ್ರೆ ಆರ್ಮ್ಸ್ ತುಂಬಾ ದಪ್ಪ ಆಗಿ ಅಪ್ಪರ್ ಸೈಡ್ ಬಾಡಿ ಬಂದ್ಬಿಟ್ಟು ಫ್ಯಾಟ್ ಆಗಿ ಓವರ್ ಸೈಜ್ ಆಗಿ ಕಾಣಿಸೋದಕ್ಕೆ ಜಾಸ್ತಿ ಚಾನ್ಸಸ್ ಇರುತ್ತೆ. ಸೊ ಹಾಗೇನೆ ಎಲ್ಬೋ ಲೆಂತ್ ಸ್ಲೀವ್ ಮತ್ತೆ ತ್ರೀ ಫೋರ್ತ್ ಸ್ಲೀವ್ ಮತ್ತೆ ಫುಲ್ ಲೆಂತ್ ಸ್ಲೀವ್ ಕೂಡ ನೀವು ಇಲ್ಲಿ ವಿಯರ್ ಮಾಡಬಹುದು. ಕುರ್ತಿಯಲ್ಲಿ ನೋಡೋದಾಯ್ತು ಅಂದ್ರೆ ಎ ಲೈನ್ ಕುರ್ತಿ ಮತ್ತೆ ನಾರ್ಮಲ್ ಕುರ್ತಿ ಎರಡನ್ನೇ ಯಾವ್ದನ್ನ ಬೇಕಾದ್ರೂ ಚೂಸ್ ಮಾಡ್ಕೋಬಹುದು. ಎ ಲೈನ್ ಕುರ್ತಿಗೆ ಲೆಗಿಂಗ್ಸ್ ನ ಮ್ಯಾಚ್ ಮಾಡ್ಕೊಳ್ಳಿ. ಹಾಗೆ ನಾರ್ಮಲ್ ಕುರ್ತಿಗೆ ಬಂದ್ಬಿಟ್ಟು ನಾರ್ಮಲ್ ಪ್ಯಾಂಟು ಇಲ್ಲ ಅಂತಂದ್ರೆ ಪಲಾಜು ಸಲ್ವಾರು ಈ ತರನ ಹಾಕೋಬೇಕು. ಯಾಕೆ ಅಂದ್ರೆ ಎ ಲೈನ್ ಕುರ್ತಿಯಲ್ಲಿ ಸೈಡ್ ಕಟ್ ಇರೋದಿಲ್ಲ, ಹಾಗಾಗಿ ಲೆಗಿಂಗ್ಸ್ ನ ವಿಯರ್ ಮಾಡಿದ್ರಿ ಅಂತಂದ್ರೆ ಲೋವರ್ body shape ಬಂದ್ಬಿಟ್ಟು ಹೊರಗಡೆ ಕಾಣಿಸೋದಿಲ್ಲ. ಸೊ ಹಾಗಾಗಿ ಹಾಗೇನೆ ನಾರ್ಮಲ್ ಟಾಪ್ ವಿಯರ್ ಮಾಡಿದ್ರಿ ಅಂತಂದ್ರೆ ಸೈಡ್ ಕಟ್ ಇರುತ್ತೆ, ಅಲ್ಲಿ ಲೋವರ್ ಬಾಡಿ ಸ್ವಲ್ಪ ವೈಡರ್ ಆಗಿ ಕಾಣಿಸುತ್ತೆ. ಹಾಗಾಗಿ ಸೈಡ್ ಕಟ್ ಕುರ್ತಿಗೆ ಲೆಗಿಂಗ್ಸ್ ನ ಅವಾಯ್ಡ್ ಮಾಡ್ಬಿಟ್ಟು ಪಲಾಜೋ ಅಥವಾ ನಾರ್ಮಲ್ ಪ್ಯಾಂಟ್ ನ ವಿಯರ್ ಮಾಡ್ಕೊಳ್ಳಿ, ಚೆನ್ನಾಗ್ ಕಾಣಿಸುತ್ತೆ. ತುಂಬಾ ಜನಕ್ಕೆ ಈ ಒಂದು ದುಪಟ್ಟ ಅಂತಂದ್ರೆ ಅಷ್ಟೊಂದು ಇಷ್ಟ ಇರೋದಿಲ್ಲ, ಅದಕ್ಕೆ ಬದಲಾಗಿ ಜಾಕೆಟ್ ನ ವಿಯರ್ ಮಾಡ್ತಾ ಇರ್ತಾರೆ. ಈಗ ಕುರ್ತಿ ಮೇಲೆ ಜಾಕೆಟ್ ನ ವೇರ್ ಮಾಡ್ತಿದ್ದೀರ ಅಂತಂದ್ರೆ ಶಾರ್ಟ್ ಜಾಕೆಟ್ ನ ವೇರ್ ಮಾಡಿ ಒಂದು ವೇಸ್ಟ್ ಕೋಟ್ ಅಂದ್ರೆ ಟಾಪ್ ಶೋಲ್ಡರ್ ಟು ವೇಸ್ಟ್ ವರೆಗೂ ಬರುವಂತ ಜಾಕೆಟ್ ನ ವೇರ್ ಮಾಡಿ. ಯಾಕೆ ಅಂತಂದ್ರೆ ಆ ಒಂದು ಜಾಕೆಟ್ ಪಾರ್ಟ್ ಏನಿದೆ ಅದು ಅದು ಅಪ್ಪರ್ ಬಾಡಿನ ಕವರ್ ಮಾಡುತ್ತೆ, ಮತ್ತೆ ನೋಡೋರ ಅಟೆನ್ಷನ್ ಕೂಡ ಆ ಕಡೆ ಟರ್ನ್ ಆಗುತ್ತೆ. ಹಾಗೇನೆ ಇಲ್ಲಿ ನೀವು ಫ್ಯಾಬ್ರಿಕ್ ನ ಚೂಸ್ ಮಾಡ್ತಿದ್ರ ಅಂತಂದ್ರೆ ಅಫ್ಕೋರ್ಸ್ ನೀವು ಜಾರ್ಜೆಟ್ ಮತ್ತೆ ಸಿಫಾನು, ರೇಯಾನ್ ಅಂತ ಹೇಳ್ಬಿಟ್ಟು ಈ ತರ ಸಾಫ್ಟ್ ಆಗಿ ಇರುವಂತಹ ಒಂದು ಲೇಯರ್ಡ್ ಫ್ಯಾಬ್ರಿಕ್ ನ ಚೂಸ್ ಮಾಡ್ಕೋಬೇಕು. ಹಾಗೆ ಒಂದು ಲಾಂಗ್ ಗೌನ್ ನ ವೇರ್ ಮಾಡ್ತಿದ್ದೀರಾ ಅಂತಂದ್ರೆ ಅದ್ರ ಜೊತೆಗೆ ಸಿಂಗಲ್ ಪ್ಲೇಟ್ ದುಪಟ್ಟನ ಹಾಕೊಳ್ಳಿ, ನಿಮ್ಮ ಲುಕ್ ಮಾತ್ರ ಔಟ್ ಸ್ಟ್ಯಾಂಡಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಹಾಗೇನೆ ಇವಾಗ ಪ್ರಿಂಟ್ಸ್ ಇರುವಂತ ಫ್ಯಾಬ್ರಿಕ್ ನ ತಗೋತಿದ್ದೀರಾ ಅಂತಂದ್ರೆ ತುಂಬಾ ಬಿಗ್ ಬಿಗ್ ಪ್ರಿಂಟ್ಸ್ ನ ತಗೊಳ್ಳೋ ಬದಲಿಗೆ ಒಂದು ಸ್ಮಾಲ್ ಪ್ರಿಂಟ್ಸ್, ಚಿಕ್ಕ ಚಿಕ್ಕದಾಗಿರುವಂತಹ ಹೂಗಳು, ಯಾವುದೋ ಒಂದು ಪ್ರಿಂಟ್, ಯಾವುದೋ ಒಂದು ಡಿಸೈನ್ಸ್ ನ ನೀವು ಇಲ್ಲಿ ಚೂಸ್ ಮಾಡ್ಕೋಬೇಕು. ಹಾಗೇನೆ ಸ್ಟ್ರೈಪ್ಸ್ ಅಲ್ಲೇ ನೋಡೋದಾಯ್ತು ಅಂದ್ರೆ ಸ್ಟ್ರೈಪ್ ಸ್ಟ್ರೈಪ್ ನ ತಗೊಳ್ಳಿ, ವೈಡ್ ಸ್ಟ್ರೈಪ್ಸ್ ನ ಫುಲ್ ಆಗಿ ಅವಾಯ್ಡ್ ಮಾಡಿ. ರೀಸನ್ ಯಾಕೆ ಅಂತ ಗೊತ್ತಾಗಿರ್ಬಹುದಲ್ಲ, ಇವಾಗ ಸ್ಟ್ರೈಪ್ಸ್ ಗೆ ತಕ್ಕಂತಾನೆ ನಮ್ಮ ಬಾಡಿ ಒಂದು ವಿಡ್ತ್ ಕೂಡ ಅಲ್ಲಿ ವಿಸಿಬಲ್ ಆಗುತ್ತೆ. ಇವಾಗ ಸ್ಟ್ರೈಪ್ ಸ್ಟ್ರೈಪ್ ನ ಹಾಕೊಂಡ್ರಿ ಅಂತಂದ್ರೆ ಹೋಲ್ ಬಾಡಿ ಬಂದ್ಬಿಟ್ಟು ಒಂದು ಸ್ಲಿಮ್ ಆಗಿ ಒಂದು ಹೈಟ್ ಆಗಿ ಕಾಣಿಸೋದಕ್ಕೆ ಸಹಾಯ ಆಗುತ್ತೆ. So friends, next body shape ಬಂದ್ಬಿಟ್ಟು hour glass body shape. So friends, ಇಲ್ಲಿ ಅವರ್ ಗ್ಲಾಸ್ body shape ಅಂದ್ರೆ ನೀವು ಅವರ್ ಗ್ಲಾಸ್ ನ ಇಮ್ಯಾಜಿನ್ ಮಾಡ್ಕೊಳ್ಳಿ ಹೇಗಿರುತ್ತೆ ಅದು, ಓಕೆನಾ. ಇಲ್ಲಿ ಟಾಪ್ ಪಾರ್ಟ್ ಮತ್ತೆ ಬಾಟಮ್ ಪಾರ್ಟ್ ಎರಡು ಈಕ್ವಲ್ ಆಗಿರುತ್ತೆ. ಹಾಗೇನೆ ವೇಸ್ಟ್ ಪಾರ್ಟ್ ಒಂದು ಕರ್ವ್ ಬಂದಿರುತ್ತೆ. ಆ ಒಂದು ಕರ್ವ್ ಏನೇ ಈ ಒಂದು ಅವರ್ ಗ್ಲಾಸ್ body shape ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಒಂದು ತುಂಬಾ ಸುಂದರವಾಗಿರುವಂತಹ ಒಂದು body shape, ತುಂಬಾ ಈಕ್ವಿಲೆಂಟ್ ಆಗಿರುವಂತಹ ಒಂದು body shape, ಹಾಗೆ ತುಂಬಾ ಅಟ್ರಾಕ್ಟಿವ್ ಆಗಿರುವಂತಹ ಒಂದು body shape ಅಂತ ಹೇಳ್ಬೋದು. ಅದು ಎಲ್ಲದಕ್ಕೂ ರೀಸನ್ ಆ ಒಂದು ಕರ್ವ್, ಆ ಒಂದು ವೇಸ್ಟ್ ಪಾರ್ಟ್ ಅಲ್ಲಿ ಕ್ರಿಯೇಟ್ ಆಗಿರುವಂತಹ ಆ ಒಂದು ಕರ್ವ್ ಈ ಬಾಡಿ ಪಾರ್ಟ್ ನ ಇನ್ನೂ the best ಆಗಿ ಕಾಣಿಸುತ್ತೆ. ಸೊ ಇಲ್ಲಿ ಇವರಿಗೆ ಒಂದು ಡ್ರೆಸ್ಸಿಂಗ್ ಐಡಿಯಾ ಅಂದ್ರೆ ಯಾವ ತರಹದ ಡ್ರೆಸ್ ನ ಹಾಕೊಂಡ್ರು ಕೂಡ ಇವರು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಯಾವುದೇ ಒಂದು ನೆಕ್ ಪ್ಯಾಟರ್ನ್ ಆಗಿರ್ಬೋದು, ಒಂದು ಸ್ಲೀವ್ ಆಗಿರ್ಬೋದು, ಒಂದು ಡ್ರೆಸ್ ಫ್ಯಾಬ್ರಿಕ್ ಆಗಿರ್ಬೋದು, ಯಾವುದೇ ಆದ್ರೂ ಸಹ ಇವರು the best ಆಗಿ ಇವರ ಡ್ರೆಸ್ಸಿಂಗ್ ಸ್ಟೈಲ್ ನ ಕ್ಯಾರಿ ಮಾಡ್ಕೋಬಹುದು. ಸೊ ಫ್ರೆಂಡ್ಸ್, ಕೆಲವೊಂದಿಷ್ಟು ಇಮೇಜಸ್ ನಾನು ವಿಡಿಯೋದಲ್ಲಿ ಆ ಒಂದು ಟಾಪಿಕ್ ಗೆ ತಕ್ಕಂತೆ ಕೆಲವೊಂದಿಷ್ಟು ಇಮೇಜಸ್ ನ ನಾನು ಹಾಕ್ತಾ ಇರ್ತೀನಿ. ಆ ಇಮೇಜ್ ಮತ್ತೆ ಒಂದು ಟಾಪಿಕ್ ನ ನೋಡಿದ್ರೆ ಅಂದ್ರೆ ನಿಮಗೆ ಒಂದು ಒಳ್ಳೆ ಐಡಿಯಾ ಬರುತ್ತೆ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ಅವರ್ ಗ್ಲಾಸ್ body shape ಅಲ್ಲಿ ಪ್ಲಸ್ ಅಂಡ್ ಪಾಯಿಂಟ್ ಅಂತಂದ್ರೆ ಆ ಒಂದು ವೇಸ್ಟ್ ಕರ್ವ್, ಅದನ್ನ ಇನ್ನೂ the best ಆಗಿ ಒಂದು ಹೈಲೈಟ್ ಆಗಿ ಕಾಣಿಸ್ಬೇಕು ಆಯ್ತಂದ್ರೆ ನೀವು ಒಂದು ವೇಸ್ಟ್ ಬೆಲ್ಟ್ ನ ವಿಯರ್ ಮಾಡಿ, ಇನ್ನು ನಿಮ್ಮ ಡ್ರೆಸ್ಸಿಂಗ್ ನ ಇನ್ನೂ ಫಿಟ್ ಆಗಿ ಬಾಡಿ ಶೇಪ್ ಗೆ ತಕ್ಕಂತೆ ಕರೆಕ್ಟ್ ಆಗಿ ಅಲ್ಲಿ ಮ್ಯಾಚ್ ಮಾಡಿ ಇನ್ನೂ ಅಟ್ರಾಕ್ಟಿವ್ ಆಗಿ ನೀವು ಇಲ್ಲಿ ಕಾಣಿಸ್ಬೋದು. ಹಾಗೇನೆ ನೀವು ಏನನ್ನ ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ಲೂಸ್ ಫಿಟ್ಟಿಂಗ್ ಡ್ರೆಸ್ ನ ಅವಾಯ್ಡ್ ಮಾಡಿ. ಯಾಕೆ ಅಂದ್ರೆ ಲೂಸ್ ಫಿಟ್ಟಿಂಗ್ ಡ್ರೆಸ್ ಅಲ್ಲಿ ನೀವು ಯಾವ body shape ಅಲ್ಲಿ ಇದೀರಾ ಅನ್ನೋದೇ ಕಾಣಿಸೋದೇ ಇಲ್ಲ, ಓಕೆನಾ. ಇನ್ ಕೇಸ್ ಸಮ್ಮರು ಅಥವಾ ಜರ್ನಿ ಈ ತರ ಯಾವ್ದೋ ಒಂದು ಟೂರಿಸ್ಟ್ ಪ್ಲೇಸು ಈ ತರ ಹೋಗ್ಬೇಕಾತಂದ್ರೆ ಕಂಫರ್ಟ್ ಅನ್ಸಿನ ನೋಡೋದಾಯ್ತು ಅಂದ್ರೆ you can choose a loose dress ಅಂತ ಹೇಳ್ಬೋದು.
ಸ್ಲೀವ್ಸ್ ಡಿಸೈನ್ಸ್ ಅಂತಂದ್ರೆ ಯಾವ ತರ ಸ್ಲೀವ್ಸ್ ಡಿಸೈನ್ ಕೂಡ ನೀವು ಇಲ್ಲಿ ಮ್ಯಾಚ್ ಮಾಡ್ಬೋದು. ಶಾರ್ಟ್ ಸ್ಲೀವ್ಸ್, ಲಾಂಗ್ ಸ್ಲೀವ್ಸ್, ಹಾಗೇನೆ ಬೆಲ್ ಸ್ಲೀವ್ಸ್, ರಫೆಲ್ ಸ್ಲೀವ್ಸ್, ಯಾವುದೇ ಒಂದು ಸ್ಲೀವ್ಸ್ ಡಿಸೈನ್, ಸ್ಲೀವ್ ಪ್ಯಾಟರ್ನ್ ನೀವು ಇಲ್ಲಿ ಕ್ಯಾರಿ ಮಾಡಬಹುದು. ಯಾವುದೇ ರೀತಿಯ ನೆಕ್ ಪ್ಯಾಟರ್ನ್ ಕೂಡ ನೀವು ವಿಯರ್ ಮಾಡಬಹುದು. ಆದ್ರೆ ಸ್ವಲ್ಪ ಹೈ ನೆಕ್ ನ ಅವಾಯ್ಡ್ ಮಾಡಿ. ಯಾಕೆಂದ್ರೆ ಹೈ ನೆಕ್ ಬಂದ್ಬಿಟ್ಟು ಅಪ್ಪರ್ ಬಾಡಿನ ಸಪರೇಟ್ ಆಗಿ ಕಾಣಿಸೋದಿಲ್ಲ. ಆ ಒಂದು ನೆಕ್ ಪಾರ್ಟ್ ಇಂದ ವೇಸ್ಟ್ ಪಾರ್ಟ್ ವರ್ಗೂ ಸೇಮ್ ಆಗಿ ಕಾಣಿಸುತ್ತೆ. ಅಂದ್ರೆ ಅಷ್ಟೊಂದು ನಿಮ್ body shape ಅದು ಸ್ವಲ್ಪ ಅಟ್ರಾಕ್ಟಿವ್ ಅಲ್ಲ ಅಂತ ಹೇಳ್ಬೋದು. ಇನ್ ಕೇಸ್ ನಿಮ್ಗೆ ಫ್ಯಾಷನ್ ಅಂದ್ರೆ ಇಷ್ಟ, ಒಂದ್ಸತಿ ಹಾಕೊಂಡು ನೋಡೋಣ ಅಂತಂದ್ರೆ no problem, you can carry the style. ಹಾಗೇನೆ ಕೊನೆಯದಾಗಿ ನೋಡೋದಾಯ್ತು ಅಂತಂದ್ರೆ rectangle body shape. So friends, more than forty six percentage womens ಈ ಒಂದು body shape ಅಲ್ಲೇನೆ ಬರ್ತಾರೆ. ಈ ಒಂದು body shape ಹೇಗೆಪ್ಪ ಅಂತಂದ್ರೆ ಇಲ್ಲಿ ಈ ಒಂದು ಆರ್ ಗ್ಲಾಸ್ body shape ಅಲ್ಲಿ ಕರ್ವ್ ಏನಿರುತ್ತೋ ಈ body shape ಅಲ್ಲಿ ಆ ಒಂದು ಕರ್ವ್ ಮಿಸ್ ಆಗಿರುತ್ತೆ. ಅಂದ್ರೆ ಆಲ್ಮೋಸ್ಟ್ ಆಲ್ ವೇಸ್ಟ್ ಮತ್ತೆ ಹಿಪ್ ಬಾಡಿ ಮೆಜರ್ಮೆಂಟ್ ಸೇಮ್ ಇರುತ್ತೆ, ಹಾಗೇನೆ ವೇಸ್ಟ್ ಬಾಡಿ ಮೆಜರ್ಮೆಂಟ್ ಕೂಡ ಸೇಮ್ ಇರುತ್ತೆ. ಅಂದ್ರೆ ಈಕ್ವಲ್ ಆಗಿ ಈ ಒಂದು body shape ಬಂದ್ಬಿಟ್ಟು ಒಂದು ಈಕ್ವಿಲೆಂಟೆಡ್ ಒಂದು ರೆಕ್ಟಾಂಗಲ್ ಶೇಪ್ ಅಲ್ಲಿ ಈ ಒಂದು body shape ನವರು ಇರ್ತಾರೆ. ಸೊ ಇಲ್ಲಿ ಏನ್ ಮಾಡ್ಬೇಕು, ನಿಮ್ಮ ಶೋಲ್ಡರ್ ನ ಸ್ವಲ್ಪ ವೈಡರ್ ಆಗಿ ಕಾಣಿಸೋ ತರ ಡ್ರೆಸ್ಸಿಂಗ್ ನ ಮಾಡ್ಕೋಬೇಕು. For example, high neck dresses ನ ವಿಯರ್ ಮಾಡಿದ್ರೆ ಅಂತಂದ್ರೆ ಅಪ್ಪರ್ ಆ ಒಂದು ನೆಕ್ ಪಾರ್ಟ್ ಗೆ ಡಿಸೈನ್ಸ್ ನ ಪ್ರಿಪೇರ್ ಮಾಡಿ ಒಂದು ಲಾಂಗ್ ಅನಾರ್ಕಲಿನ ಹಾಕೊಂಡು ಆ ಒಂದು ಟಾಪ್ ಪಾರ್ಟ್ ಏನಿರುತ್ತಲ್ಲ ಆ top part full heavy designs ನ ಹಾಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೇನೆ ಸ್ಲೀವ್ಸ್ ಅಂತ ನೋಡೋದಾಯ್ತು ಅಂದ್ರೆ ಅಫ್ಕೋರ್ಸ್ ರಫೆಲ್ ಸ್ಲೀವ್ಸ್ ಮತ್ತೆ ಲೇಯರ್ಸ್ ಸ್ಲೀವ್ಸ್ ಬಂದ್ಬಿಟ್ಟು ಒಂದು ಶೋಲ್ಡರ್ ನ ಸ್ವಲ್ಪ ವೈಡರ್ ಮತ್ತೆ ಸ್ವಲ್ಪ ಬ್ರಾಡ್ ಆಗಿ ಕಾಣಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಕುರ್ತೀಸ್ ಅಂತ ನೋಡೋದಾಯ್ತು ಅಂದ್ರೆ ಎ ಲೈನ್ ಕುರ್ತಿ ಹಾಕೊಂಡ್ರೆ ಅಂತಂದ್ರೆ ಲೆಗಿನ್ಸ್ ಹಾಕೊಳ್ಳಿ, ನೋ ಪ್ರಾಬ್ಲಮ್. ಹಾಗೇನೆ ನಾರ್ಮಲ್ ಸೈಡ್ ಕಟ್ ಇರುವಂತ ಕುರ್ತಿನ ಹಾಕೊಂಡ್ರೆ ಅಂದ್ರೆ ಪಟಿಯಾಲ ಪ್ಯಾಂಟು, ಲೆಗಿನ್ಸ್ ಪ್ಯಾಂಟು, ಸಲ್ವಾರ್ಸ್, ಹಾಗೇನೆ ಸ್ಕರ್ಟ್ಸ್ ನ ನೀವು ಇಲ್ಲಿ ವಿಯರ್ ಮಾಡಬಹುದು. ಸೊ ಇಲ್ಲಿ ಲಾಂಗ್ ಅನಾರ್ಕಲಿ ಡ್ರೆಸ್ಸಸ್ ನ ಪ್ರಿಪೇರ್ ಮಾಡೋದು ತುಂಬಾನೇ ಒಳ್ಳೆಯದು. ಯಾಕೆ ಅಂತಂದ್ರೆ ಇಲ್ಲಿ ಒಂದು ಟಾಪ್ ಪಾರ್ಟ್ ಗೆ ಹೈ ಡಿಸೈನ್ ಕೊಟ್ಟಿರೋದ್ರಿಂದ ಹಾಗೇನೆ ಆ ಒಂದು ಶೋಲ್ಡರ್ ಸ್ವಲ್ಪ ಡಿಸೈನ್ ಆಗಿ ಒಂದು ರಫೆಲ್ ಸ್ಲೀವ್ ಅಲ್ಲಿ ನೀವು ಇಲ್ಲಿ ಸ್ಟಿಚ್ ಮಾಡಿಸಿದ್ರಿ ಅಂತಂದ್ರೆ ಟಾಪ್ ಪಾರ್ಟ್ ವೈಡರ್ ಆಗಿ ಕಾಣಿಸುತ್ತೆ, ಹಾಗೇನೆ ಸ್ಲಿಮ್ ಆಗಿ ಟಾಲರ್ ಆಗಿ ಕೂಡ ಕಾಣಿಸೋದಕ್ಕೆ ಸಹಾಯ ಆಗುತ್ತೆ. ಹಾಗೇನೆ ಈ ಒಂದು ಅನಾರ್ಕಲಿ ಡ್ರೆಸ್ ಬಂದ್ಬಿಟ್ಟು ಒಂದು ಸಾಫ್ಟ್ ಫ್ಯಾಬ್ರಿಕ್ ನ ಚೂಸ್ ಮಾಡ್ಕೊಳ್ಳಿ. ಸೊ ಹಾಗೇನೆ ಫ್ರೆಂಡ್ಸ್, ಇಲ್ಲಿ ವೇಸ್ಟ್ ಪಾರ್ಟ್ ಅಲ್ಲಿ ಯಾವುದೇ ರೀತಿ ಕರ್ವ್ ಇಲ್ಲದೆ ಇರೋದ್ರಿಂದ ನಾವೇ ಅದನ್ನ ಸ್ವಲ್ಪ ಕ್ರಿಯೇಟ್ ಮಾಡ್ಕೋಬೇಕು. ಹೇಗೆ ಅಂತಂದ್ರೆ of course waist belt, variety of waist belt, ನಿಮ್ಮ ಡ್ರೆಸ್ ತಕ್ಕಂತೆ ವೇಸ್ಟ್ ಬೆಲ್ಟ್ ನ ಸ್ವಲ್ಪ ವಿಯರ್ ಮಾಡಿದ್ರಿ ಅಂತಂದ್ರೆ ಆ ಒಂದು ಕರ್ವ್ ನ ನೀವೇ ಇಲ್ಲಿ ಕ್ರಿಯೇಟ್ ಮಾಡ್ಕೋಬಹುದು. ಹಾಗೆ ಸ್ಟೈಲ್ ನ ಕೂಡ ಇನ್ನೂ ಚೆನ್ನಾಗಿ ನೀವು ಕ್ಯಾರಿ ಮಾಡಬಹುದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇದೇ ಒಂದು ಮೇನ್ ಆಗಿರುವಂತಹ ಬಾಡಿ ಪಾರ್ಟ್ಸ್. ಯಾವ body shape ಅಲ್ಲಿ ಬರ್ತಿದ್ದೀರಾ ಅಂತ ನೋಡ್ಕೊಂಡ್ಬಿಟ್ಟು ಅದಕ್ಕೆ ತಕ್ಕಂತೆ ಡ್ರೆಸ್ ಮಾಡ್ಕೊಂಡ್ರಿ ಅಂತಂದ್ರೆ ಒಂದು ಇಂಪಾರ್ಟೆಂಟ್ ಪಾರ್ಟಿ ಪಾರ್ಟಿ ಫಂಕ್ಷನ್ಸ್ ಒಂದು ಔಟ್ಲುಕ್ ನ ನೀವು ಇನ್ನೂ ಚೆನ್ನಾಗಿ ಕ್ಯಾರಿ ಮಾಡ್ಕೋಬಹುದು. ಸೊ ಫ್ರೆಂಡ್ಸ್, ಇಲ್ಲಿ ಔಟ್ಲುಕ್ ಅನ್ನೋದು ತುಂಬಾನೇ ಇಷ್ಟ. ಪ್ರತಿಯೊಬ್ಬರು ಡ್ರೆಸ್ಸಿಂಗ್ ನ ಯಾಕೆ ಇಷ್ಟ ಪಡ್ತಾರೆ ಅಂತಂದ್ರೆ ಹೊರಗಡೆ ಹೋದಾಗ ನಾವು ಚೆನ್ನಾಗಿ ಕಾಣಿಸ್ಬೇಕು, ಯಾರೋ ನಮ್ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ನಮ್ಮನ್ನ ನೋಡಿ ಅಪ್ರಿಶಿಯೇಟ್ ಮಾಡ್ಬೇಕು ಅನ್ನೋದೇನೆ. ಸೊ ಅಲ್ಲಿ ನಿಮ್ಮ ದುಡ್ಡನ್ನ ಹೇಗೋ ಖರ್ಚು ಮಾಡ್ತಾ ಇರ್ತೀರಾ, ಅದಕ್ಕೆ ತಕ್ಕಂತೆ ಆ ಒಂದು ಡ್ರೆಸ್ ನಿಮ್ body shape ಗೆ ಸೂಟ್ ಆಗುತ್ತಾ ಇಲ್ವಾ ಅನ್ನೋ ಒಂದು ಸ್ಮಾಲ್ ಥಿಂಗ್ ಅನ್ನ ನೀವು ಅಲ್ಲಿ ಆಡ್ ಮಾಡಿದ್ರಿ, ನಿಮ್ಮ ಶಾಪಿಂಗ್ ಅಲ್ಲಿ ಒಂದು body shape ಥಿಂಕಿಂಗ್ ನ ಆಡ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಡ್ರೆಸ್ಸಿಂಗು ಔಟ್ಲುಕ್ ಎಲ್ಲಾನು ಸಹ ತುಂಬಾ ಈಸಿಯಾಗಿ ತುಂಬಾ ಚೆನ್ನಾಗಿ ನೀವು ಕ್ಯಾರಿ ಮಾಡ್ಬೋದು.
Hope you all enjoy this video. ಹಾಗೇನೆ ಮರೀದೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಮುಂದಿನ ವಿಡಿಯೋದ ನೋಟಿಫಿಕೇಶನ್ಗೋಸ್ಕರ ವೇಟ್ ಮಾಡಿ. ನಮಸ್ತೆ.